ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬಿಗ್ಗೆಸ್ಟ್ ಟ್ವಿಸ್ಟ್ ಹ್ಯಾಪನ್ಸ್ ಅಂತ ಹೇಳ್ಬೋದು. Because ಇಲ್ಲಿ ಕಾತ್ಯಾಯಿನಿ ಅವರ ಮಗಳು ಬೇರೆ ರೀತಿಯಾಗಿ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಕಾತ್ಯಾಯಿನಿ ಜೈ ಅವ್ರನ್ನ ಸಾಯಿಸ್ಬೇಕು ಅಂದ್ಕೊಂಡ್ರೆ ಇಲ್ಲಿ ಬೇರೆ ಆಲೋಚನೆನೇ ಬೇರೆ ತೋಟ ಇದೆ ಕಾತ್ಯಾಯಿನಿ ಅವರ ಮಗಳಿಗೆ. ಹಾಗಿದ್ರೆ ಇಲ್ಲಿ ಸುಭಾಷ್ ಕತೆ ಇತ್ತೀಚೆಗೆ ತುಂಬಾನೇ ತೋರಿಸ್ತಿದ್ದಾರೆ. ಹಾಗಿದ್ರೆ ಸುಭಾಷ್ ಜೀವನದಲ್ಲಿ ಒಂದು ಬಿರುಗಾಳಿ ಎಬ್ಬುವ ಸಾಧ್ಯತೆ ಇದೆ. ಅಲ್ಲಿ ಇಲ್ಲಿ ರಾಜಿ ಹಾಗೆ ಸುಭಾಷ್ ಇಬ್ರು ಕೂಡ ಸುಮನಾನ ತುಂಬಾನೇ ಪ್ರೀತಿ ಮಾಡ್ತಾರೆ, ಗೌರವಿಸ್ತಾರೆ. ಆದ್ರೆ ಅವರ ಪ್ರೀತಿಗೆ ಎದುರಾಗಿ ನಿಲ್ಲೋದ ಸುಮನ ಅಂತ ಅನ್ನಿಸ್ತದ. ಈ ಕಡೆ ದ್ವೇಷ ಮರೆಸೋದಕ್ಕೋಸ್ಕರ ಒಂದು ಮದುವೆ ಆಗ್ಬೇಕು ಅನ್ನೋ ಒಂದು ಪ್ರಪೋಸಲ್ ಬರುತ್ತೆ ಅಂತ ಅನ್ನಿಸ್ತದೆ. Because ನಾವು ಪ್ರಿಡಿಕ್ಷನ್ ಮಾಡಿದ್ದಾಗೆ ಕತೆ ಸಾಕ್ತಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗಿದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಮೊದಲು ಮಾವನ್ನ ಕೊಟ್ಟಂತ ಪ್ರಾಮಿಸ್ನ ಉಳಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ. ಅದಕ್ಕೋಸ್ಕರ ಸುಭಾಷ್ನ ಕರ್ಕೊಂಡು ಕಾತ್ಯಾಯಿನಿ ಅವರ ಮನೆ ಹತ್ರ ಹೋಗ್ತಾರೆ. ಆ ಒಂದು ಮನೆ ಕೇಶವ ಪ್ರಸಾದ್ ಅವರು ತನ್ನ ತಂಗಿಗೆ ಪ್ರೀತಿಯಿಂದ ಕೊಟ್ಟಿರೋದಾಗಿರುತ್ತೆ. ಬಟ್ ಎಲ್ಲ ಕಡೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಕಾತ್ಯಾಯಿನಿ ಅವರ ಸುಳಿವು ಸಿಗುವುದಿಲ್ಲ. ಆ ಮನೆಗೆ ಒಂದಷ್ಟು ದಿನಕ್ಕೆ ಯಾರು ಬಂದು ಕೆಲಸ ಮಾಡಿ ಕ್ಲೀನ್ ಮಾಡಿ ಹೋಗ್ತಾರೆ ಅನ್ನೋ ಮಾಹಿತಿ ಅಷ್ಟೇ ಸಿಗತ್ತೆ. ಜೊತೆಗೆ ಇಲ್ಲಿ ಸುಭಾಷ್ಗೆ ಅದೇ ಟೈಮಲ್ಲಿ ರಾಜು ಕಾಲ್ ಮಾಡ್ತಾಳೆ, ನಾನು ನಿನ್ನ ಭೇಟಿ ಆಗಬೇಕು ಅಂತ. ಏನಿದು ರಾಜು, ಹೇಳಿದೆ ಅಲ್ವಾ ಬ್ಯುಸಿ ಇರ್ತೀನಿ ಇನ್ ಮುಂದೆ ಅಂತ, ಆಗೋದಿಲ್ಲ ಅಂತ ಹೇಳ್ತಿದ್ರೆ, ಏನು ಆಗೋದಿಲ್ಲ ಅಂತ ಹೇಳ್ತಿದ್ಯಾ, ನಾನು ನಿನ್ನ ಭೇಟಿ ಮಾಡಲೇಬೇಕು ಅಂದಾಗ ನಿನಗೆ ಯಾವುದು ಮುಖ್ಯ, ನಿನ್ನ ಅಕ್ಕ ಮುಖ್ಯನಾ ನಾನು ಮುಖ್ಯನಾ ಅಂದಾಗ ಯಾವಾಗಲೂ ನನ್ನ ಆಯ್ಕೆ ನೀನೇ ಅಂದಾಗ, ಹಾಗಿದ್ರೆ ಸುಮ್ಮನೆ ಅತ್ತಿಗೆಗೆ ಅವ್ರು ಗೆಲ್ಲಬಾರ್ದ, ಅವ್ರ ಪ್ರಾಮಿಸ್ ಉಳಿಸ್ಕೋಬಾರ್ದ ಅಂದಾಗ ನೀನು ಈ ರೀತಿ ಇಕ್ಕಟ್ಟಿಗೆ ಸಿಗಿಸ್ತೀಯ, ಸರಿ ಆಯಿತು ಅಂತ ಹೇಳಿದಾಗ ಸರಿ ಬೇಜಾರು ಮಾಡ್ಕೋಬೇಡ, ಸಂಜೆ ನಿನ್ನನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾರೆ ಸುಭಾಷ್. ನಂತರ ಈ ಕಡೆ ಅದಕ್ಕೆ ತುಂಬ ಹುಡುಕಿದ್ವಿ, ಸಿಗ್ಲಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ, ಏನು ಮಾಡೋದು ಅನ್ಕೋತಿದ್ದಾಗೆ ಖಂಡಿತ ಏನಾದರೂ ಮಾಡಲೇಬೇಕು ಅಂತ ಅನ್ಕೊಂಡು ಈ ಕಡೆ ಸುಮನ ಸುಭಾಷ್ ಜೊತೆ ಮನೆಗೆ ಬಂದರೆ ಈ ಕಡೆ ತೀರ್ಥ ಅಂತೂ ಎಲ್ಲಿ ಹೋಗಿದ್ರು ಸುಮನ, ಹುಡುಕ್ತಾ ಇದ್ರು ಸಿಗ್ತಾ ಇಲ್ವಲ್ಲ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಸುಮನ ಬರ್ತಾರೆ. ಎಲ್ಲಿ ಹೋಗಿದ್ರಿ ಸುಮನ ಅವ್ರೆ ಅಂತಿದ್ದಾಗೆ ಮಾ ಗೊತ್ತಾಗಬಾರ್ದು, ಸಾಹೇಬ್ರಿಗೆ ಗೊತ್ತಾದ್ರೆ ಖಂಡಿತ ಎಡವಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಮಾರ್ಕೆಟ್ಗೆ ತರಕಾರಿ ತಗೋಕ್ ಹೋಗಿದ್ದೆ ಅಂದ ತಕ್ಷಣ ತರಕಾರಿನೇ ಕಾಣಿಸ್ತಿಲ್ಲ, ನೀವು ಯಾಕೆ ಹೋಗಿದ್ರಿ, ಮನೇಲಿ ಸಿದ್ದಣ್ಣಂಗೆ ಯಾರು ಹೇಳಿದ್ರೆ ಹೋಗ್ತಿದ್ರಲ್ವಾ ಅಂತಿದ್ದಾಗೆ, ಅದು ನಂಗೂ ಕೂಡ ಕೂತು ಕೂತು ತುಂಬ ಬೋರ್ ಆಗ್ತಿತ್ತು, ಅದಕ್ಕೋಸ್ಕರ ಹೋಗಿದ್ದೆ ಅಂತಿದ್ದಾಗೆ ಈ ಕಡೆ ತರಕಾರಿಯಲ್ಲಿ ಅಂತಿದ್ದಾಗೆ ಸುಭಾಷ್ ತರಕಾರಿ ತಗೊಂಡು ಬ್ಯಾಗ್ ತಗೊಂಡು ಬಂದೇ ಬಿಡ್ತಾರೆ. ಈ ಕಡೆ ನೀನು ಹೋಗಿದ್ಯಾ ಅವ್ರ ಜೊತೆ ಅಂದಾಗ ಹೌದು ನಾನೇ ಕರ್ಕೊಂಡು ಹೋಗಿದ್ದೆ, ನಿನ್ಗೆ ಆಫೀಸ್ಗೆ ಹೋಗ್ಬೇಕಾಗಿತ್ತಲ್ವಾ ಅಂದಾಗ ಆಫೀಸ್ಗೆ ಹೋಗದೆ ತರಕಾರಿ ತರಕ್ಕೆ ಹೋಗಿದ್ಯಾ, ಆಫೀಸ್ ನೀನು ಅನ್ಕೊಂಡಿದ್ಯಾ, ಡಿಸೆಂಟಾಗಿ ಆಫೀಸ್ಗೆ ಹೋಗಬೇಕು ಅಂತ ತೀರ್ಥ ಹೇಳ್ತಾರೆ. ಅಯ್ಯೋ ಅಣ್ಣ ನಾನು ಆಫೀಸ್ಗೆ ಹೋಗೋಕೆ ನಿಂತಿದ್ದೆ, ಅದಕ್ಕೆ ನೀನು ಮೊದಲು ಕೆಲಸ ಮಾಡ್ತಿದ್ದೆ, ಈಗ ಮನೆ ಕೆಲಸನೇ ಮಾಡೋದಿಲ್ಲ ಅಂತ ಹೇಳ್ಬಿಟ್ರು, ಅದಕ್ಕೋಸ್ಕರ ಅದಕ್ಕೆ ಮನ್ಸಿಗೆ ಬೇಜಾರು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಕೂಡ ಅವ್ರನ್ನ ಕರ್ಕೊಂಡು ಮಾರ್ಕೆಟ್ಗೆ ಹೋಗಿ ಬಂದೆ ಅಂತ ಹೇಳಿ ಅದೇನೋ ಹೇಳ್ಬಿಟ್ರು, ನಾನು ಹೋಗ್ತಿರ್ಲಿಲ್ಲ, ಅದೇನೋ ಪಾಪ ಗೀಪ ಅಂತ ಎಲ್ಲ ಹೇಳ್ಬಿಟ್ರು ಅಂತ ಏನೋ ಇಷ್ಟುದ್ದ ಡೈಲಾಗ್ ಹೊಡಿತಾರೆ ಸುಭಾಷ್. ನಂತರ ಈ ಕಡೆ ಸುಭಾಷ್ ಡೈಲಾಗ್ಗೆ ನಗು ಬಂದ್ಬಿಡುತ್ತೆ ಸುಮನಾಗೆ. ಫೈನಲಿ ಯಾಕೆ ನಗ್ತಿದ್ರ ಅಂದಾಗ ಆ ರೀತಿ ಏನಿಲ್ಲ ಸಾಹೇಬ್ರೆ ಅಂತ ಹೇಳ್ತಾರೆ. ಫೈನಲಿ ಈ ಕಡೆ ಮತ್ತೆ ಸುಮನ ಹತ್ರ ಬಳಿ ಬಂದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅಪ್ಪನ ಮನಸ್ಸಿಗೆ ತುಂಬ ನೋವಾಗುತ್ತೆ ಅಂತ ಗೊತ್ತಾಗುತ್ತೆ, ಬಟ್ ಏನೂ ಮಾಡೋ ಪರಿಸ್ಥಿತಿಲಿಲ್ಲ, ನಾವು ಅಪ್ಪನ ಸಮಾಧಾನ ಮಾಡಬೇಕು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ತೀರ್ಥನ ಕಣ್ಮುಚ್ಚಿ ಮಾಡ್ತಿರೋದ್ರಿಂದ ಸುಮನ ದಯವಿಟ್ಟು ಕ್ಷಮಿಸ್ಬಿಡಿ ಸಾಹೇಬ್ರೆ, ನನ್ಗೆ ಅರ್ಥ ಆಗುತ್ತೆ ನೀವು ಯಾಕೆ ಹೇಳ್ತಿದ್ರ ಅಂತ, ಆದರೆ ಮಾವನ ಪರಿಸ್ಥಿತಿ ಕೂಡ ಅರ್ಥ ಮಾಡ್ಕೋಬೇಕಲ್ವ, ಆ ಸಾಧನ ಮಾಡ್ತಿರೋದು ನಾಟಕ ಹೇಗೆ ಹೇಳಿ ನಿಮಗೆ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಮಾವನ ಪರಿಸ್ಥಿತಿ ಹೇಳುತ್ತಿರೋದು because ಆ ಒಂದು ಫೋಟೋನ ಇಟ್ಕೊಂಡು ನನ್ನ ತಂಗಿನ ನೋಡೋಕ್ಕಾಗೋದೇ ಇಲ್ವಾ ನನ್ನಿಂದ ಅಂತ ಹೇಳಿ ಸಂಕಟ ಪಡ್ತಿದ್ರೆ ಈ ಕಡೆ ಸಮಾಧಾನ ಮಾಡೋಕೆ ಬರ್ತಾಳೆ ಸುಮನ. ನಾನು ಹೋಗಿದ್ದೆ ಆ ಮ ಅವ್ರ ಮನೆ ಹತ್ರ, ಬಟ್ ಆಕೆ ಅವ್ರು ಇರಲಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಒಂದು ಫೋಟೋ ತಗೊಳ್ಳ ಅಂದಾಗ ಖಂಡಿತ ತಗೊಮ್ಮ, ಈ ಫೋಟೋ ಕೊಡಲ್ಲ, ಫೋನಲ್ಲಿ ಫೋಟೋ ತಗೋ ಅಂತ ಹೇಳ್ತಾರೆ. ಫೋಟೋ ಕೂಡ ತಗೋತಾರೆ. ಬಟ್ ಏನು ಮಾಡೋದು, ಇಲ್ಲಿ ಸುಮನಾಗೆ ಯಾವುದೇ ದಾರಿ ಕಾಣಿಸ್ತಿಲ್ಲ ಕಾತ್ಯಾಯಿನಿ ಅವರು ಎಲ್ಲಿದ್ದಾರೆ ಅಂತ ಹುಡ್ಕೋದಕ್ಕೆ. ಫೈನಲಿ ಕಾತ್ಯಾಯಿನಿ ಅವರ ಮನೆಗೆ ಅವರ ಮಗಳು ಎಂಟ್ರಿ ಕೊಡ್ತಿದ್ದಾರೆ. Because ಅವ್ರಿಗೆ ಇಬ್ರು ಹೆಣ್ಣು ಮಕ್ಕಳು ಒಬ್ಬ ಮಗ ಇದ್ರು. ಬಟ್ ಮಗ ಮತ್ತೆ ಗಂಡ ಇಬ್ರು ಕೂಡ ಹತ್ತು ವರ್ಷದಲ್ಲಿ ತನ್ನ ಮಗಳನ್ನ ಕೊಂದು ಬಿಟ್ಲು ಇವಳು ಅಂತ ಹೇಳಿ ಬಿಟ್ಟು ಹೋಗ್ಬಿಟ್ಟಿದ್ರು. ಆದ್ರೆ ಇವತ್ತು ಮಗಳು ಬರ್ತಿದ್ದಾರೆ, ಮಗಳನ್ನ ದೂರದಲ್ಲಿ ಹತ್ತು ವರ್ಷದ ಕಾಲ ದೂರ ಇಟ್ಟು ಓದಿಸಿದ್ದಾರೆ. ಇವತ್ತು ಮಗಳು ಬರ್ತಿದ್ದಾಗೆ ಫುಲ್ ಖಡಕ್, ಆಕೆ ತುಂಬಾನೇ ರೆಬಲ್ ಅಂತ ಹೇಳ್ಬೋದು, ತುಂಬಾನೇ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಅಂತ ಕೂಡ ಹೇಳ್ಬೋದು. ಕಾತ್ಯಾಯಿನಿ ಅವ್ರ ಮುಂದೆ ಬರ್ತದಾಗೆ ಅಮ್ಮ ಅಂತ ಹೇಳಿ ಖುಷಿ ಪಡ್ತಾರೆ. ಜೊತೆಗೆ ಅಮ್ಮ ನಿನ್ನ ನೋವಿನ ದ್ವೇಷದ ಜ್ವಾಲೆ ನನ್ಗೆ ಗೊತ್ತಿದೆ ಅಮ್ಮ, ಖಂಡಿತ ನನ್ನ ಅಕ್ಕನ ಸಾವಿಗೆ ಕಾರಣ ಆಗಿ ಇಲ್ಲಿ ತನಕ ನಾವ್ ಎಲ್ಲರೂ ಕೂಡ ಜೊತೆಲಿ ಇಲ್ಲದೆ ಇರೋದಕ್ಕೆ ಕಾರಣ ಆಗಿದೆ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕಮ್ಮ. ನೋಡು, ಅಪ್ಪ ಮತ್ತೆ ಅಣ್ಣ ಇಬ್ರು ಕೂಡ ನಿನ್ನನ್ನು ಬಿಟ್ಟು ಹತ್ತು ವರ್ಷಗಳ ಕಾಲ ಹೊಟ್ಟೋಗ್ಬಿಟ್ರು. ನಿನ್ನ ದ್ವೇಷದ ಜ್ವಾಲೆ ನೋವನ್ನ ನೋಡೋಕ್ಕಾಗದೆ ನಾನು ನಿನ್ನಿಂದ ಹತ್ತು ವರ್ಷಗಳ ಕಾಲ ದೂರ ಇರಬೇಕಾಯ್ತು, ಇದಕ್ಕೆಲ್ಲ ಕೂಡ ಬೆಲೆ ತೆತ್ತಲೇಬೇಕು ಅಂತ ಹೇಳ್ತಿದ್ರೆ, ಹೌದು ಮಗಳೇ, ಬೆಲೆ ತೆತ್ತಲೇಬೇಕು. ಅಷ್ಟು ವರ್ಷದಿಂದ ನನ್ನ ಮಗಳು ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ನಾವು ನಮ್ಮ ಮಗಳನ್ನ ಕಳ್ಕೊಂಡು ಸಂಕಟ ಪಡ್ತಿದ್ರೆ ಅಲ್ಲಿ ಕೇಶವ್ ಪ್ರಸಾದ್ ತನ್ನ ಮಕ್ಕಳ ಜೊತೆ ಖುಷಿಯಾಗಿದ್ದಾನೆ. ಅಜಯ್ ಕಾರಣ ಆದವನು ಅದನ್ನ ನೆನೆಸ್ಕೊಳ್ದೆ ಏನೂ ಆಗೇ ಇಲ್ವೇನೋ ಅನ್ನೋ ರೀತಿ ಆರಾಮಾಗಿದ್ದಾರೆ. ಅವ್ರನ್ನ ಸರ್ವನಾಶ ಆಗಬೇಕು, ಆ ರೀತಿ ಮಾಡಲೇಬೇಕು ಅಂತ ಬಂದಿದ್ದೆ. ಹೋಮ್ ಥಿಯೇಟರ್ ಹತ್ರ ಬಂದಿದ್ದೆ. ಎಲ್ಲರ ಫೋಟೋಸ್ ಕೂಡ ಸ್ಕ್ರಾಲ್ ಮಾಡಿ ಮಗಳಿಗೆ ತೋರಿಸ್ತಿದ್ದಾರೆ. ಎಲ್ಲ ಫೋಟೋಸ್ ನೋಡ್ತಿದ್ದಾಗೆ ಈ ಜೈನ ನನ್ನ ಕೈಯಾರೆ ನಾನು ಕೊಲ್ಲಬೇಕು ಅನ್ನೋದೇ ನನ್ನ ಆಸೆ, ಕೊಂದು ಬಿಡಬೇಕು ಆ ಪಾಪಿನ, ನನ್ನ ಮಗಳು ಸಾವಿಗೆ ಕಾರಣ ಆಗಿದ್ದವನು, ನನ್ನ ಮಗಳು ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಇಲ್ಲಿವರೆಗೂ ಸಿಕ್ಕಿಲ್ಲ, ಅವನ ಸಾವೇ ಅವಳಿಗೆ ಕೊಡೋ ಆತ್ಮಕ್ಕೆ ತೃಪ್ತಿ ಅಂತ ಹೇಳ್ತಿದ್ದಾರೆ. ಇಲ್ಲ ಮಾಮ್, ನನ್ನ ಪ್ಲಾನೇ ಬೇರೆ ಇದೆ, ಇದನ್ನೆಲ್ಲ ಕೇಳಿದ್ಮೇಲೆ ನಾನು ಬೇರೆನೇ ಪ್ಲ್ಯಾನ್ ಮಾಡಿದ್ದೀನಿ. ಇವರನ್ನೆಲ್ಲ ಒಮ್ಮೆನೇ ಸಾಯಿಸ್ಬಿಟ್ರೆ ಏನು ಖುಷಿ ಸಿಗುತ್ತೆ, ಆರಾಮಾಗಿ ಸತ್ತು ಹೋಗ್ತಾರೆ. ಬಟ್ ಇಲ್ಲ, ನಾವು ಹೇಗೆ ಈ ಹತ್ತು ವರ್ಷಗಳ ಕಾಲ ಇಂಚಿಂಚು ನೋವು ಅನುಭವಿಸ ಸತ್ತಿದೀವೋ ಹಾಗೆ ಅವರು ಕ್ಷಣ ಕ್ಷಣಕ್ಕೂ ನೋವು ಅನುಭವಿಸಿ ಸಾಯಬೇಕು.
ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ, ನನ್ನ ಕೈಯಾರೆ ನಾನೇ ಸಾಯಿಸ್ಬೇಕು ಅನ್ಕೊಂಡಿದ್ದೀನಿ ಆ ಜೈನ ಅಂದಾಗ, ಹೌದಮ್ಮ ನೀನು ಹೇಳೋದು ನಿಜ, ಬಟ್ ಅದರಿಂದ ಏನಾಗುತ್ತೆ, ಒಮ್ಮೆಲೆ ಸತ್ತೋಗ್ತಾರೆ, ಬಟ್ ಅವ್ರು ಇಂಚಿಂಚು ಸಾಯ್ಬೇಕು ಅಂದರೆ ನಾವು ಬೇರೆ ರೀತಿದೆ ಪ್ಲ್ಯಾನ್ ಮಾಡಬೇಕಮ್ಮ, ಅದಕ್ಕೋಸ್ಕರ ನಾನು ಒಬ್ಬನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅದು ಬೇರೆ ಯಾರೂ ಅಲ್ಲ, ಸುಭಾಷ್. ಸುಭಾಷ್ನ ಲವ್ ಮಾಡಿ ಮದುವೆ ಆಗೋ ಪ್ಲ್ಯಾನ್ ಅವಳದಾಗಿದೆ. ಮದುವೆ ಆಗಿ ಆ ಮನೆಗೆ ಹೋಗೋದ್ರ ಮುಖಾಂತರ ಇಡೀ ಮನೆ ನೆಮ್ಮದಿನ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ಆದರೆ ಇಲ್ಲಿ ಸುಭಾಷ್ ಮತ್ತು ರಾಜ್ ಇಬ್ರು ಕೂಡ ರಾತ್ರಿ ಭೇಟಿ ಮಾಡಿದ್ದಾರೆ. ಇಬ್ರು ಕೂಡ ಪ್ರೀತಿಯಲ್ಲಿ ತೇಲ್ತಿದ್ದಾರೆ, ಪ್ರೀತಿಯ ಖುಷಿಯಲ್ಲಿದ್ದಾರೆ. ಈ ಕಡೆ ರಾಜಿ ತುಂಬಾನೇ ಸುಭಾಷ್ನ ಪ್ರೀತಿ ಮಾಡ್ತಿದ್ರೆ, ಸುಭಾಷ್ ಕೂಡ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ರಾಜಿನ ಪ್ರೀತಿ ಮಾಡ್ತಿದ್ದಾನೆ. ಈ ಕಡೆ ಮದುವೆ ವಿಷಯ ಮಾತಾಡೋಣ ಮನೇಲಿ ಅನ್ಕೊಂಡ್ರೆ, ಈ ಕಡೆ ರಾಜಿ ಈಗಲೇ ಬೇಡ, ನೀವು ಸೆಟಲ್ ಆಗಿ, ನಾನು ಕೂಡ ನನ್ನ ಅಣ್ಣನ ಸಾವಿಗೆ ಕಾರಣ ಆಗಿರೋ ಆ ಕಾಶಿಗೆ ಜೈಲು, ಮಾರಣಾಂತಿಕವಾಗಿ ಜೈಲು, ಜೀವಾವಧಿ ಶಿಕ್ಷೆ ಆಗುವಾಗೆ ಮಾಡ್ತೀನಿ ಅಂತ ಹೇಳಿ ಪಣ ತೊಟ್ಟಿದ್ದಾಳೆ. ಆದರೆ ಇವರಿಬ್ಬರ ಲವ್ ಸ್ಟೋರಿ ಗೊತ್ತಿರೋದು ಸಾಧನಾಗೆ ಮಾತ್ರ. ಆದರೆ ಇಬ್ಬರು ಕೂಡ ಅದಕ್ಕೆನ ತುಂಬಾನೇ ಪ್ರೀತಿ ಮಾಡ್ತಾರೆ ಸುಮನನ. ಹಾಗಾಗಿ ನಮ್ಮ ಲವ್ ಸ್ಟೋರಿಗೆ ಖಂಡಿತ ಅವರು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಬಿಗ್ ಟ್ವಿಸ್ಟ್ ಹ್ಯಾಪನ್ಸ್ ಅಂತ ಹೇಳಿದಾಗೆ ಬಿಗ್ ಟ್ವಿಸ್ಟ್ ಆಗತ್ತೆ. ಯಾಕಂದ್ರೆ ಅಲ್ಲಿ ಕಾತ್ಯಾಯಿನಿ ಅವರು ಈ ಒಂದು ದ್ವೇಷನ ಮರೆತು ಅಣ್ಣನ ಜೊತೆ ಒಂದಾಗಬೇಕು ಅಂತ ಅಂದ್ರೆ, ಇಡೀ ಮನೆ ಮೊದಲಿನಾಗೆ ಆಗಬೇಕು ಅಂದ್ರೆ ಇಲ್ಲಿ ಸುಮನ ಮುಂದೆ ಒಂದು ಆಫರ್ ಇಡ್ತಾರೆ, ಅದು ತನ್ನ ಮಗಳನ್ನ ಸುಭಾಷ್ಗೆ ಮದುವೆ ಮಾಡಬೇಕು ಅಂತ. ಬಟ್ ಇಲ್ಲಿ ಅಣ್ಣ ತಂಗಿ ಒಂದಾಗ್ತಾರೆ ಅನ್ನೋ ಕಾರಣಕ್ಕೆ, ಸುಭಾಷ್ ಕೂಡ ನನ್ನ ಮಾತು ಕೇಳ್ತಾನೆ ಅನ್ನೋ ಕಾರಣಕ್ಕೆ ಇಲ್ಲಿ ಸುಮನ ಕೂಡ ಕೇಶವ ಪ್ರಸಾದ್ ಅವ್ರ ರೀತಿ ಮಾತು ಕೊಟ್ಟೇ ಬಿಡ್ತಾಳೆ ಅಂತ ಅನ್ನಿಸ್ತದೆ. ಆದ್ರೆ ಅಲ್ಲಿ ರಾಜಿ ಮತ್ತೆ ಸುಭಾಷ್ ಇಬ್ರು ಕೂಡ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ. ಆ ಒಂದು ವಿಷಯ ಗೊತ್ತಿಲ್ಲದಿರೋ ಸುಮನ ಇಲ್ಲಿ ಮಾತು ಕೊಟ್ಟು ಆ ಕಡೆ ಸುಭಾಷ್ ಮತ್ತೆ ರಾಜಿ ಪ್ರೀತಿಗೆ ವಿರುದ್ಧವಾಗಿ ನಿಂತ್ಕೋಬೇಕಾಗತ್ತೆ. ಯಾಕಂದ್ರೆ ಅವರ ಒಂದು ಲವ್ ಸ್ಟೋರಿ ಗೊತ್ತಾಗ್ತದಾಗೆ ಮತ್ತೆ ಇದು ಅದೇ ರಿಪೀಟ್ ಆಗುತ್ತೆ. ಹೇಗೆ ಕಾತ್ಯಾಯಿನಿ ಅವರ ಮೊದಲನೇ ಮಗಳಿಗೆ ಅನ್ಯಾಯ ಆಯಿತು, ಹಾಗೆ ಈಗಲೂ ಕೂಡ ಸುಭಾಷಿಂದ ಎರಡನೇ ಮಗಳಿಗೆ ಅನ್ಯಾಯ ಆಗ್ಬೋದು, ಮತ್ತೆ ಅದೇ ರಿಪೀಟ್ ಆಗ್ಬೋದು ಅನ್ನೋ ಭಯ ಅವಳಲ್ಲಿದೆ. ಯಾಕಂದ್ರೆ ಸೇಮ್ ಸಿಚುವೇಶನ್ಸ್ ಹ್ಯಾಪನ್ ಅಂತ ಅನ್ಸುತ್ತೆ. ಹಾಗಾಗಿ ಈ ಬಾರಿ ಸುಭಾಷ್ನ ಕಟ್ಟಾಕಿ ಸುಮನ ಕಾತ್ಯಾಯಿನಿ ಅವರ ಎರಡನೇ ಮಗಳನ್ನ ಮದುವೆ ಮಾಡ್ಕೊಳ್ಳೋಕೆ ಫೋರ್ಸ್ ಮಾಡ್ಬೋದು. ಬಟ್ ಇದೇ ಒಂದು ಸನ್ನಿವೇಶನ ಯೂಸ್ ಮಾಡ್ಕೋತಾಳ ಸಾಧನ. ಈ ಕಡೆ ಅಕ್ಕನ ಶತ್ರು ಮಾಡಿ ತಾನು ಮುಂದೆ ನಿಂತು ಸುಭಾಷ್ ಮತ್ತೆ ರಾಜಿನ ಮದುವೆ ಮಾಡಿಸೋದ್ರ ಮುಖಾಂತರ ಮತ್ತೆ ಹಳೆ ಸಿಚುವೇಶನ್ಸ್ ನಡೆಯೋ ಹಾಗೆ ಮಾಡಿ, ಮತ್ತೆ ದ್ವೇಷ ಹೆಚ್ಚಾಗುವ ಹಾಗೆ ಮಾಡಿ ಸುಮನಾನ ಕಷ್ಟದ ಪರಿಸ್ಥಿತಿಗೆ ನೂಕ್ಬಿಡ್ತಾಳ ಅಂತ ಅನ್ಸುತ್ತೆ. ಅಥವಾ ಇಲ್ಲಿ ಸುಮನಾಗೆ ಕಟ್ಟು ಬಿದ್ದು ರಾಜುಗೆ ಮೋಸ ಮಾಡಿ ಸುಭಾಷ್ ಕಾತ್ಯಾಯಿನಿ ಅವರ ಮಗಳನ್ನ ಮದುವೆ ಆಗಿ ಮನೆಯಲ್ಲಿ ಬೇರೆ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗತ್ತಾ, ಬೇರೆ ರೀತಿಯ ಕತೆಗೆ ಟ್ವಿಸ್ಟ್ ಸಿಗತ್ತಾ? ಎರಡು ವಿಷಯದಲ್ಲಿ ಖಂಡಿತ ಒಂದಂತೂ ನಡೆಯುತ್ತೆ. ಬಟ್ ಅದು ಹೇಗೆ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಆದರೆ ಒಳ್ಳೆ ಮನಸ್ಸಿರೋ ಸುಮನ ಅಣ್ಣ ತಂಗಿನ ಒಂದ್ ಮಾಡಬೇಕು ಅಂತ ತನ್ನ ತಂಗಿ ಜೊತೆನೇ ಸಂಬಂಧನ ಕಟ್ಕೋಬೇಕಾಗಿರೋ ಪರಿಸ್ಥಿತಿ ಖಂಡಿತ ಮುಂದೆ ಅವಳ ಜೀವನದಲ್ಲಿ ಬಂದೇ ಬರುತ್ತೆ. ಹಾಗಿದ್ರೆ ಏನು ಮಾಡ್ತಾಳೆ ಅವಳು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.